ಯಾವ ವಿಷಯಕ್ಕೆ ರಾಜೀನಾಮೆ ಕೊಡ್ತಾರೆ ಏನು ಏನಕ್ಕೆ ಅಂತ ರಾಜೀನಾಮೆ ಕೊಡ್ತಾರೆ ಅವ್ರ ತಟ್ಟಲ್ಲಿ ಯಜ್ಞ ಬಿದ್ದ ಮಾಡ್ಕೊಳಕ್ ಇಲ್ಲಿ ಎಷ್ಟು ಹಗರಣಗಳು ಮಾಡಿಲ್ಲ ಎಷ್ಟು ಹಗರಣ ಇಲ್ಲಿವರೆಗೂ ಆಗಿಲ್ಲ ಎಲ್ಲಾ ಎಷ್ಟು ಮುಖ್ಯಮಂತ್ರಿಗಳು ಇಲ್ಲಿವರೆಗೂ ರಾಜೀನಾಮೆ ಕೊಟ್ಟಿದ್ದಾರೆ ಒಂದು ಮಾತ ಹೇಳಕ್ ಇಷ್ಟಪಡ್ತೀನಿ ಸತ್ಯ ಯಾವತ್ತಿದ್ರು ಒಂದು ಕ್ಷಣಿಕ ಅಲ್ಲ ಸುಳ್ಳು ಯಾವತ್ತಿದ್ರು ಒಂದು ಕ್ಷಣಿಕ ಸುಳ್ಳು ಆರೋಪ ಯಾವತ್ತಿದ್ರೂ ಕ್ಷಣಿಕ ಕೊನೆಗೆ ಉಳ್ಕೊಳ್ಳದೆ ಸತ್ಯ ಹಾಗಾಗಿ ನಿನ್ನೆ ಹೈಕೋರ್ಟ್ ಮಾನ್ಯ ಉಚ್ಚ ನ್ಯಾಯಾಲಯ ಏನ್ ನಮ್ಗೆ ತೀರ್ಪು ಕೊಟ್ಟಿದ್ದಾರೆ ಖಂಡಿತವಾಗ ತೀರ್ಪಿಗೆ ತಲೆ ಬಾಗ್ತೀವಿ ನಮ್ ಎಲ್ಲರಿಗೂ ಭರವಸೆ ಇದೆ ಇಡೀ ರಾಜ್ಯ ಇಡೀ ದೇಶ ಜನತೆಗೆ ಭರವಸೆ ಇದೆ ಒಂದು ಏನಂತ ಹೇಳ್ತಾರೆ ಯಾವುದೇ ರೀತಿ ಆರೋಪಗಳಿಲ್ಲದೆ ಇಲ್ಲದೆ ಸಿದ್ದರಾಮಯ್ಯ ಸ್ವಾಮಿ ಹೊರಗಡೆ ಬರ್ತಾರೆ ತನಿಖೆ ಯಾವುದೇ ರೀತಿ ಹಂತ ತನಿಖೆ ಆಗಲಿ ಸಿಬಿಐ ಯಾವುದೇ ರೀತಿಯ ಉನ್ನತ ಮತ ತನಿಖೆ ಆದ್ರೆ ಸಿದ್ದರಾಮಯ್ಯ ಸಾಹೇಬ್ರೆ ಯಾವುದೇ ರೀತಿಯ ತಪ್ಪಿಲ್ಲ ಅದ್ರಲ್ಲಿ ಅವ್ರು ಏನ್ ಹೇಳ್ತಾರಲ್ಲ ಪರಿಶುದ್ಧ ಹಾಲು ಹೇಗಿದೆ ಅದೇ ರೀತಿ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಯಾವುದೇ ರೀತಿ ಆರೋಪಗಳನ್ನು ಎಲ್ಲದನ್ನು ಮುಕ್ತವಾಗಿ ಸಿದ್ದರಾಮಯ್ಯ ಸಾಹೇಬರು ಮಾನ್ಯ ಮುಖ್ಯಮಂತ್ರಿಗಳು ಹೊರಗಡೆ ಬರ್ತಾರೆ ರಾಜೀನಾಮೆ ಕೊಡಬೇಕು ಜೆಡಿಎಸ್ ಯಾವ ವಿಷಯಕ್ಕೆ ರಾಜೀನಾಮೆ ಕೊಡ್ತಾರೆ ಏನು ಏನಕ್ಕೆ ಅಂತ ರಾಜೀನಾಮೆ ಕೊಡ್ತಾರೆ ಆ ಫಸ್ಟ್ ಅವ್ರ ತಟ್ಟಲ್ಲಿ ಯಜ್ಞ ಬಿದ್ದಿ ಮಾಡ್ಕೊಳಕ್ಕೆ ಇಲ್ಲಿ ಎಷ್ಟು ಹಗರಣಗಳು ಮಾಡಿಲ್ಲ ಎಷ್ಟ್ ಹಗರಣ ಇಲ್ಲಿವರೆಗೂ ಆಗಿಲ್ಲ ಎಲ್ಲ ಎಷ್ಟು ಮುಖ್ಯಮಂತ್ರಿಗಳು ಇಲ್ಲಿವರೆಗೂ ರಾಜೀನಾಮೆ ಕೊಟ್ಟಿದ್ದಾರೆ ರಾಜೀನಾಮೆ ಅನ್ನೋ ಪ್ರಮೇಯನೇ ಇಲ್ಲ ಅದೆಲ್ಲಾ ಶುದ್ಧ ಸುಳ್ಳು ನಾವೆಲ್ಲರೂ ಸಂಸದರು ಶಾಸಕರೆಲ್ಲ ಸಿದ್ದರಾಮಯ್ಯ ಸಾಹೇಬರು ಬೆನ್ನೇಲಿ ಬಿಗಿದಿವಿ ಅವ್ರ ಜೊತೆ ಇರ್ತೀವಿ ಅಂತ ಮಾತಾಡ್ತಿದ್ರೆ ನೈತಿಕತೆ ಹೊತ್ತು ರಾಜೀನಾಮೆ ಕೊಡ್ಲಿ ಅಂತೇಳಿ ವಿಪಕ್ಷ ಒತ್ತಾಯ ಅಲ್ಲ ಸಾಬೀತ ಅನ್ನೋ ಪ್ರಶ್ನೆಲ್ಲ ಸಾಬೀತ ಆಗೋದೇ ಇಲ್ಲ ಅದು ನಮ್ಗೆಲ್ಲ ಭರವಸೆ ಇದೆ ನಮ್ಗೆಲ್ಲರಿಗೆ ಒಂದು ಆದ ಮಾರ್ಗದರ್ಶಕರು ನಮ್ಗೆಲ್ಲ ಒಂದು ಆದರ್ಶ ವ್ಯಕ್ತಿ ಅಂತ ಹೇಳಿದ್ರೆ ಗನ್ನ ಸರ್ಕಾರದ ಮುಖ್ಯಮಂತ್ರಿಗಳು ಯಾವುದೇ ರೀತಿ ತಪ್ಪು ಮಾಡಿಲ್ಲ ಯಾವ್ದೇ ಅದಕ್ಕೆ ಯಾವ್ದೇ ರೀತಿ ಬೆಲೆ ತರಬೇಕಾಗಿಲ್ಲ ನಾವೆಲ್ಲ ಸಿದ್ದರಾಮಯ್ಯ ಸಾಹೇಬ ಇದೀವಿ ಸಿದ್ದರಾಮಯ್ಯ ಸಾಹೇಬ್ ಅದರಲ್ಲಿ ಅವರವರ ಹುರುಳು ಅವರವರ ಹೆಸರಿತ್ತು ಆದ್ರೆ ಇದು ತನಿಖೆ ಸಿದ್ದರಾಮಯ್ಯ ಸಾಹೇಬ್ ಸಿದ್ದರಾಮಯ್ಯ ಅಂತಾನೆ ಹೆಸರು ಅದರಲ್ಲಿ ಆ ಒಂದು ಈ ಹಗರಣ ಅಂತ ಏನು ಅವರು ಬಿಂಬಿಸ್ತಾ ಇದಾರೆ ಅದ್ರಲ್ಲಿ ಸಿದ್ದರಾಮಯ್ಯ ಅಂತ ಹೆಸರೇ ಇಲ್ವಲ್ಲ ಹೇಗೆ ಅವ್ರು ಹಗರಣ ಮಾಡೋಕ್ಕಾಗುತ್ತೆ ಅವ್ರದ್ದು ಅವ್ರ ತಪ್ಪೇನಿದೆ ಈಗ ಕೋರ್ಟ್ ಏನ ಆದೇಶ ಮಾಡಿದೆ ತನಿಖೆಗೆ ಅಸ್ತ್ ಕೊಟ್ಟಿದೆ ಯಾವುದು ನಿನ್ನೆ ಹೈಕೋರ್ಟ್ ತನಿಖೆ ನಡೆಸಲಿ ಸತ್ಯಾಸತ್ಯತೆಗಳು ಒಳಗಡೆ ಬಂದೇ ಬರ್ತದಲ್ಲ ಯಾರು ಸತ್ಯಾಸತ್ಯ ಕಾನೂನು ಮುಂದೆ ನಾವು ಯಾರು ಮರೆಮಾಚಕಾಗಲ್ಲ ರಾಜ್ಯಪಾಲ ಅವ್ರ ಪತ್ನಿ ಹೆಸರಿರೋದ್ರಿಂದ ಪರ್ಮಿಷನ್ ಕೊಟ್ಟಿದ್ದಾರೆ ಪತ್ನಿ ಅಲ್ಲ ಅವರು ಧರ್ಮ ಪತ್ನಿ ಅಲ್ವಾ ಅವರ ಹೆಸರಿದೆ ಅಂತ ಆದ್ರೆ ಅದರಲ್ಲೂ ನೂರಕ್ಕೂ ಶುದ್ಧ ಸುಳ್ಳು ಜಮೀನ್ ಕೊಟ್ಟ ತಕ್ಷ ಫೈಟ್ ತಗೊಂಡ್ ತಪ್ಪೇನಿದೆ ಅದರಲ್ಲಿ ಇದೆಲ್ಲ ಸತ್ಯ ಮುಂದಿನ ದಿನಗಳಲ್ಲಿ ಜನತೆ ಗೊತ್ತಾಗ್ತದೆ ರಾಜ್ಯ ಜನ ದಿಕ್ತಪ್ಸೋ ಕೆಲಸವನ್ನ ವಿರೋಧ ಪಕ್ಷಗಳು ಮಾಡ್ತಾ ಇದೆ ಸುಳ್ಳು ಯಾವತ್ತಿದ್ರು ಕ್ಷಣಿಕ ಸತ್ಯಾನೇ ಕೊನೆ ಉಳ್ಕೊಳ್ಳೋದು ಅದೇ ರೀತಿ ಸಿದ್ದರಾಮಯ್ಯ ಸಾಹೇಬರು ಒಂದು ಕ್ಲೀನ್ ಹ್ಯಾಂಡ್ ಆಗಿ ಹೊರಗಡೆ ಬರ್ತಾರೆ ಬಟ್ ಅದಕ್ಕೆಲ್ಲ ಮುಂದಿನ ದಿನಗಳಲ್ಲಿ ರಾಜ್ಯ ಜನತೆ ಕಾದ್ ನೋಡ್ಬೇಕಂತ ಹೇಳ್ತೀವಿ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ